ನೋಡು, ಈಗಾಗ್ಲೇ ಹೇಳ್ತಾ ಇದೀನಿ, ಮಾರ್ಕೆಟ್ಗೆ ಹೋದ್ಮೇಲೆ ಯಾವ ತರದ ತಮಾಷೆನೂ ಮಾಡ್ಬೇಡ.
ಹಾ ಸರಿ, ನೀವು ಹೇಗೆ ಹೇಳ್ತೀಯೋ ಹಾಗೆ.
ಇದು ಭೂಮಿಯ ಹಾಗೆ ಇರೋ ಅನ್ಯಗ್ರಹ ಟೈಟಾನ್ಗೆ ರಹಸ್ಯ ಕಾರಣ ಇಟ್ಕೊಂಡು ಹೋಗಿರೋ shourya ಅನ್ನೋ ಬಡ ಹುಡುಗನ ಕಥೆಯಾಗಿದ್ದು, ಅವನು ಟೈಟಾನ್ ನಲ್ಲಿ ದೇವಾಶ್ರಮ ಅನ್ನೋ ಜಾಗದಲ್ಲಿ ಉಳ್ಕೊಂಡಿರುವಾಗ ಅಲ್ಲಿ ಆಗೋ ಮೈ ನವಿರೇಳಿಸೋ ಟ್ವಿಸ್ಟ್, ನವಿರಾದ ಪ್ರೇಮ ಕಥೆ ಜೊತೆಗೆ ಊಹಿಸಲಾಗದ ರಹಸ್ಯಗಳಿಗೆ ಎದುರಾಗೋ the best ಸ್ಟೋರಿನ ಇಡೀ ಇಂಡಿಯಾದಲ್ಲಿ ಅತಿ ಹೆಚ್ಚು ಬಾರಿ ಕೇಳಲಾದ ಸೂಪರ್ ಹಿಟ್ ಶೋ ಅನಿಸಿಕೊಂಡಿದೆ. ಭೂಮಿಯನ್ನೇ ಹೋಲ್ತಾ ಇದ್ದ ಅನ್ಯಗ್ರಹ ಟೈಟಾನ್ ನಲ್ಲಿದ್ದ ವಿಚಿತ್ರ ಮಾರ್ಕೆಟ್ ನಲ್ಲಿ ಒಳ್ಳೆ ಯೋಧ ಅನಿಸಿಕೊಂಡಿದ್ದ ಭರತ್ ಅನ್ನೋ ಯುವಕ ತನ್ನ ಇಬ್ಬರು ಚಮಚಾಗಳ ಜೊತೆ ಕೂತಿದ್ದ. ಅದೇ ಸಮಯಕ್ಕೆ ಆ ಗ್ರಹದಲ್ಲಿ ಹಲವಾರು ಲೆವೆಲ್ ಕಂಪ್ಲೀಟ್ ಮಾಡಿ ಪವರ್ಫುಲ್ ಅಂತಾನೆ ಫೇಮಸ್ ಆಗಿರೋ ಮುಗ್ಧ ಆ ಮಾರ್ಕೆಟ್ಗೆ ಬಂದ್ಲು. ಅವಳು ಇಡೀ ಟೈಟನ್ ನಲ್ಲಿ ಲೀಡರ್ ತರ ಓಡಾಡ್ಕೊಂಡು ಕೆಲವೊಂದನ್ನ ಕಂಟ್ರೋಲ್ ಮಾಡ್ತಾ ಇದ್ಲು. ಭರತ್ಗೆ ಮುಗ್ಧ ಅಂದ್ರೆ ಒಂಥರ ಸ್ಪೆಷಲ್ ಇಂಟ್ರೆಸ್ಟ್ ಇತ್ತು. ಹೇಗಾದ್ರೂ ಮಾಡಿ ಅವಳನ್ನ ಇಂಪ್ರೆಸ್ ಮಾಡ್ಬೇಕಂತ ಅವಳು ಸಿಗೋ ಅವಕಾಶಕ್ಕಾಗಿ ಕಾಯ್ತಾ ಇರ್ತಿದ್ದ. ಹಾಗಾಗಿ ಆ ಟೈಮಲ್ಲಿ ಮುಗ್ಧ ಅವನಿಗೆ ಎದುರಿಗೆ ಬಂದಿದ್ ನೋಡಿ ಖುಷಿಯಾಗಿ ಅವಳನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ದ. ಅದೇ ಸಮಯಕ್ಕೆ ಯಾವ ಪವರ್ ಸಹ ಗಳಿಸೋದಕ್ಕೆ ಆಗದೆ ಇನ್ನು ಝೀರೋ ಲೆವೆಲ್ ಅಲ್ಲಿದ್ದ shourya ಯಾವುದೋ ಮಸುಕಾಗಿರೋ ಬಟ್ಟೆ ಹಾಕೊಂಡು ಕೈಲಿ ಮುಗ್ಧಾಳ ವಸ್ತುಗಳನ್ನ ಹಿಡ್ಕೊಂಡು ಒಳಗ್ ಬಂದ. ಆಗ ಭರತ್ ಜೊತೆ ಇದ್ದ ಅವನ ಸಂಗಡಿಗರಲ್ಲಿ ಒಬ್ಬ
ಅರೆ ಇವನೇನ್ ಗುರು, ನಮ್ ಬಾಸ್ನ ಇಂಪ್ರೆಸ್ ಮಾಡೋಕೆ ಒಳ್ಳೆ ಚಾನ್ಸ್ ಇತ್ತು, ಆದ್ರೆ ಮಧ್ಯದಲ್ಲಿ ಇವನೊಳ್ಳೆ ಶಿವಪೂಜೆಲಿ ಕರಡಿ ಬಂದ್ ಹಾಕ್ ಬಂದ ಈ ಪರದೇಸಿ ಬಿಕಾರಿ.
ಅಂತ ಕಿತಾಯಿಸಿದಾಗ ಅದನ್ನ ಕೇಳಿಸಿಕೊಂಡ ಶೌರ್ಯನಿಗೆ ಕೋಪ ಬಂತು. ಅವನು ಅದೇ ಕೋಪದಲ್ಲಿ
ನಾನೇನು ಭಿಕಾರಿ ಅಲ್ಲ, ನಂಗೂ ಒಂದು ಹೆಸರು ಅಂತ ಇದೆ. ನಾನು shourya.
ಅಂತ ಹೇಳಿದಾಗ ಭರತ್ಗೆ ರೇಗಿ ಹೋಯ್ತು. ಅವನು ಸಹ ಅದೇ ಗತ್ತಲ್ಲಿ
<laughs> ಓಹೋ, ನೀನೇ ಅಲ್ವಾ ಆ ಮುಗ್ಧಳ ಅಸಿಸ್ಟೆಂಟ್? ಅಂದ್ರೆ ಭೂಮಿಯಿಂದ ಬಂದಿರೋ ದಂಡ ಪಿಂಡ shourya
ಅಂತ ಜೋರಾಗಿ ನಗ್ತಾ ಆಡ್ಕೊಂಡ. ಮುಗ್ಧ ಜೊತೆ ಫ್ಲರ್ಟ್ ಮಾಡ್ಬೇಕಂತ ಇದ್ದವರಿಗೆ shourya ಅಲ್ಲಿಗೆ ಬಂದಿದ್ದು ಸರಿ ಅನಿಸ್ಲಿಲ್ಲ. ಇದನ್ನ ಸಹಿಸದ ಆ ಮೂರು ಜನ shourya ಆ ಗ್ರಹಕ್ಕೆ ಬಂದಲ್ಲಿಂದ ಪಾಯಿಂಟ್ಸ್ ಕಲೆಕ್ಟ್ ಮಾಡದೆ ಇನ್ನು ಝೀರೋ ಲೆವೆಲ್ ಅಲ್ಲೇ ಇರೋದನ್ನ ನೆಪ ಇಟ್ಕೊಂಡು ಹೀನಾಯವಾಗಿ ಕಮೆಂಟ್ ಮಾಡಿ ಹೀಯಾಳಿಸಿದ್ರು. shourya ಮಾತ್ರ ಈ ಅವಮಾನವನ್ನ ಸಹಿಸ್ತಾ ತಲೆ ತಗ್ಗಿಸಿ ನಿಂತ. ಯಾಕಂದ್ರೆ ಆ ಗ್ರಹದಲ್ಲಿ ಬದುಕ್ಬೇಕಂದ್ರೆ ಏಲಿಯನ್ಗಳನ್ನ ಸಾಯಿಸಿ ಅದರಿಂದ ಸಿಗೋ ಪಾಯಿಂಟ್ಸ್ ಕಲೆಕ್ಟ್ ಮಾಡ್ಬೇಕಿತ್ತು. ಆ ಪಾಯಿಂಟ್ಸ್ ಗಳಿಂದ ಆ ವ್ಯಕ್ತಿ ಎಷ್ಟು ಶಕ್ತಿವಂತ, ಅವನಿಗೆ ಎಷ್ಟು ಬುದ್ಧಿ ಇದೆ, ಅವನು ಯಾವ ಲೆವೆಲ್ ಅಲ್ಲಿ ಇದ್ದಾನೆ ಅನ್ನೋ ಕ್ರೆಡಿಟ್ಗಳು ಸಿಗ್ತಾ ಇದ್ದವು. ಅದರ ಮೇಲೆ ಅವರ ಯೋಗ್ಯತೆ ಅಳಿತಾ ಇದ್ರು. ಆದ್ರೆ ಬೇಟೆ ಆಡೋದಕ್ಕೆ ಕಷ್ಟ ಪಡ್ತಾ ಇದ್ದ shourya ಮಾತ್ರ ಒಂದು ಏಲಿಯನ್ ಹೊಡೆಯೋದಕ್ಕೂ ಆಗದೆ ಕಷ್ಟ ಪಡ್ತಾ ಆಡಿಕೊಳ್ಳೋರ ಬಾಯಿಗೆ ಆಹಾರ ಆಗ್ತಾ ಇದ್ದ.
<laughs> ಓ shourya sir, ನನಗ್ ಗೊತ್ತಿರೋ ಹಾಗೆ ನಿಮ್ಗಿನ್ನು ಸರಿಯಾದ ಬೇಟೆ ಸಿಗದೆ ನೀವಿನ್ನು ಝೀರೋ ಲೆವೆಲ್ ಅಲ್ಲೇ ಇದ್ದೀರಂತೆ. ಅಷ್ಟು ಸಾಲದು ಅಂತ ದೇವಾಶ್ರಮದಲ್ಲಿ ಎಲ್ಲರ ಕಾಲು ಒತ್ತಿ ಸೇವೆ ಮಾಡ್ಕೊಂಡು ದೇವಾಶ್ರಮದಲ್ಲೇ ಬಿದ್ದಿದ್ದೀರಂತೆ. <laughs> ಈ ಕೆಲಸ ಮಾಡೋದಕ್ಕೆ ಎಷ್ಟು ಪಾಯಿಂಟ್ ಸಿಗುತ್ತೆ ನಿಮ್ಗೆ? ಹಾ, <laughs>
ಅಂತ ಮೂರು ಜನ ಇದನ್ನೇ ಒಂದು ಜೋಕ್ ಅನ್ನೋ ಹಾಗೆ ನಗ್ತಾ ಶೌರ್ಯನನ್ನ ಆಡ್ಕೊಳ್ತಾ ಇದ್ರು.
ನಾನೇನು ದೇವಾಶ್ರಮದಲ್ಲಿ ಬರೀ ಸೇವಕ ಅಲ್ಲ, ನಾನು ಪಾಯಿಂಟ್ಸ್ ಮಾಡಿದ್ದೀನಿ. ಇಲ್ಲಿ ತನಕ ನನಗೆ ಎಪ್ಪತ್ತೆರಡು ಪಾಯಿಂಟ್ಸ್ ಬಂದಿದೆ.
ಎಷ್ಟು?
ಎಪ್ಪತ್ತೆರಡು. ಆದರೆ ಆಶ್ರಮದ ಕೆಲಸ ಜೊತೆ ಜೊತೆಗೆ ಹೊರಗೆ ಸ್ವಲ್ಪ ಮಿಡತೆಗಳನ್ನು ಕೊಂದು ಎಕ್ಸ್ಟ್ರಾ ಪಾಯಿಂಟ್ಸ್ನ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ನಾಳೆ ನಾನು ಪಾಯಿಂಟ್ಸ್ ಮಾಡ್ತೀನಿ.
<laughs> ಹ್ಮ್, ಒಳ್ಳೆ ಪಾಯಿಂಟ್ಸ್. ನನ್ನ ಸೇವಕ ಇದಕ್ಕಿಂತ ಜಾಸ್ತಿ ಪಾಯಿಂಟ್ಸ್ ಮಾಡಿದ್ದಾನೆ. ಆದ್ರೆ ಇವತ್ತಿನ ದಿನಗಳಲ್ಲಿ ಇದೇ ದೊಡ್ಡ ವಿಷಯ. <laughs>
ಭರತ್ my friend, ನಿನ್ನ ಆಶ್ರಮದಲ್ಲಿ ಏನಾದ್ರೂ ಕ್ಲೀನರ್ ಬೇಕಾದ್ರೆ ಪಾಪ ನಮ್ shourya ಸರ್ನ ಕನ್ಸಿಡರ್ ಮಾಡ್ಕೋ, ಮರಿಬೇಡ. ಇವ್ರು ನೋಡೋಕೆ ತುಂಬಾ ಒಳ್ಳೆಯವನ್ ತರಾನು ಇದ್ದಾನೆ, ನಿಂಗೂ ಕಂಪ್ಲೇಂಟ್ ಇರಲ್ಲ.
ಏನಂತೀಯ?
ಹಾ ಹಾ ಅದಕ್ಕೇನಂತೆ ಬ್ರೋ, ಎಕ್ಸ್ಟ್ರಾ ಪಾಯಿಂಟ್ಸ್ ಬೇಕಾದ್ರೂ ಕೊಡ್ತೀನಿ, ಐದೋ ಹತ್ತೋ. ಶೌರ್ಯ ಬ್ರೋ, ಬೇಕಿದ್ರೆ ನಾಳೆಯಿಂದಾನೇ ಬಂದ್ಬಿಡು, ನನ್ನ ಕಾಲು ಚಪ್ಲಿ ಕ್ಲೀನ್ ಮಾಡೋಕೆ.
ಅಷ್ಟಕ್ಕೂ ಇವರೆಲ್ಲ ಯಾರಿಗೆ ಕೆಲಸ ಕೊಡ್ತೀವಿ ಅಂತ ಮಾತಾಡ್ತಿದ್ರಂತ ಅವರಿಗೆ ಗೊತ್ತಿಲ್ಲ. ಶೌರ್ಯ ಒಂದು ಮನ್ಸು ಮಾಡಿದ್ರೆ ಅವರು ಮೂರು ಜನ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಮಾಡಬಹುದಿತ್ತು.
Thank you mister Bharat, ನೀವು ನನ್ನ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡಿದ್ದಕ್ಕೆ ಖುಷಿ ಆಯ್ತು. ಅದಕ್ಕೆ ನಾನು ಯಾವಾಗಲೂ ಋಣಿ. ನಿಜ ಹೇಳಬೇಕು ಅಂದ್ರೆ ನಿಮ್ಮ ಆಶ್ರಮದ ಬಗ್ಗೆ ನನಗೇನು ಗೊತ್ತಿಲ್ಲ.
ಆದ್ರೆ ಈ ಭರತ್ ಮತ್ತೆ ಅವನ ಫ್ರೆಂಡ್ಸ್ ಆಡಿದ ಒಂದೊಂದು ಮಾತು ಮುಗ್ಧಾಳನ್ನ ಕೆಳಸಿತ್ತು. ಯಾಕಂದ್ರೆ ಹೇಳಿ ಕೇಳಿ ಶೌರ್ಯ ಅವಳ ಅಸಿಸ್ಟೆಂಟ್, ಜೊತೆಗೆ ಅವನು ಆ ಗ್ರಹಕ್ಕೆ ಬಂದ ತಕ್ಷಣ ಅಚಾನಕ್ ಆಗಿ ಮೀಟ್ ಆಗಿದ್ದೆ ಮುಗ್ಧಾಳನ್ನ. ಅಲ್ಲಿಂದಾಚೆಗೆ ಅವಳಿಗೆ ಶೌರ್ಯನನ್ನ ಕಂಡ್ರೆ ಎಲ್ಲೋ ಒಂದು ಕಡೆ ಸಣ್ಣ ಸಾಫ್ಟ್ ಕಾರ್ನರ್ ಇತ್ತು. ಹಾಗಾಗಿ ತನ್ನ ಮುಂದೆನೆ ಶೌರ್ಯನಿಗೆ ಅವಮಾನ ಆಗ್ತಾ ಇರೋದನ್ನ ಸಹಿಸದ ಅವಳು ಬೇಜಾರ್ ಮಾಡ್ಕೊಂಡು ಒಂದು ಕ್ಷಣ ನಿಲ್ದೆ ಮಾರ್ಕೆಟ್ ಇಂದ ಹೊರಟೋದ್ಲು. ಒಂದಷ್ಟು ದೂರ ನಡೆದು ಹೋಗ್ತಾ ಇದ್ದ ಹಾಗೆ ಎದುರಿಂದ ಯಾವುದೋ ಏಲಿಯನ್ ಒಂದು ನಡ್ಕೊಂಡು ಬರ್ತಾ ಇತ್ತು. ಮುಗ್ಧಾಳನ್ನ ನೋಡ್ತಾ ಇದ್ದ ಹಾಗೆ ಅವಳ ದಾರಿಗೆ ಅಡ್ಡ ಬಂದ ಆ ಪ್ರಾಣಿ ಅವಳನ್ನೇ ದುರ್ಗುಟ್ಟಿ ನೋಡ್ತಾ ಕಿಚಾಯಿಸೋದಕ್ಕೆ ಟ್ರೈ ಮಾಡ್ತು. ಇದರಿಂದ ಕೋಪ ಬಂದ ಮುಗ್ಧ ಇನ್ನೇನ್ ತನ್ನ ಸೊಂಟದಲ್ಲಿದ್ದ ಕತ್ತಿಯನ್ನ ಹೊಗೆ ಎಳೆದು ಅಟ್ಯಾಕ್ ಮಾಡಬೇಕು ಅಷ್ಟಲ್ಲಿ ಅದು ದೈತ್ಯ ಜೀವಿಯಾಗಿ ಬದಲಾಯ್ತು. ಅದರ ಕೋರೆ ಹಲ್ಲು, ಚೂಪಾದ ಉಗುರು, ರಕ್ತದ ಹಾಗೆ ಕೆಂಪಾದ ಕಣ್ಣು, ಅರ್ಧ ಮಾನವ ಆಕೃತಿ ಇದ್ರೆ ಇನ್ನರ್ಧ ಗೂಳಿ ಹಾಗೆ ಭಯಾನಕವಾಗಿತ್ತು. ಮಾರ್ಕೆಟ್ ಜಾಗದಲ್ಲಿ ಏಲಿಯನನ್ನ ಎಕ್ಸ್ಪೆಕ್ಟ್ ಮಾಡದ ಮುಗ್ಧ ಒಂದು ಕ್ಷಣ ಗಾಬರಿ ಆದ್ಲು. ಆದ್ರೂ ಸಾವರಿಸಿಕೊಂಡು ಧೈರ್ಯ ಮಾಡಿ ಎದುರಿಗೆ ನಿಂತಾಗ ಆ ಏಲಿಯನ್ ಇದ್ಕಿದ್ದ ಹಾಗೆ ತನ್ನ ದೊಡ್ಡ ಪಂಜದಲ್ಲಿ ಅವಳ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಳ್ತು. ಮುಗ್ಧ ಕೊಸರಾಡಿದ್ಲು.
ತುಂಬಾ ಎನರ್ಜೆಟಿಕ್ ಆಗಿ ಕಾಣಿಸ್ತಿದ್ಯಾ. ಈ ಎನರ್ಜಿ ನನಗೆ ಊಟದಲ್ಲಿ ಸಿಗಬಹುದಾ?
ನಿನಗೆಷ್ಟೋ ಧೈರ್ಯ ನನ್ ಜೊತೆ ಹೀಗೆಲ್ಲ ಮಾತಾಡೋದಕ್ಕೆ? ಜಾಗ ಬಿಡು ನನ್ಗೆ. ನಾನ್ ಯಾರಂತ ನಿನಗಿನ್ನೂ ಗೊತ್ತಿಲ್ಲ. ನಾನು ಟೈಟಾನಲ್ಲೇ ಫೇಮಸ್ ಆಗಿರೋ ಯೋಧೆ. ನನ್ ಹೆಸರು ಕೇಳಿದ್ರೆ ಏಲಿಯನ್ಗಳು ಹೆದ್ರಿ ನಡುಗುತ್ತವೆ. ನೀನ್ ಯಾರೋ ಬಚ್ಚ ಅನ್ಸುತ್ತೆ.
ಹೀಗೆ ಹೇಳ್ತಾ ಸುಮ್ನೆ ಆ ಏಲಿಯನ್ ಜೊತೆ ಅದು ಮಾರ್ಕೆಟ್ ಅಲ್ಲಿ ಹೊಡೆದಾಟ ಯಾಕೆ ಅಂತ ಅಲ್ಲಿಂದ ಒಂದಷ್ಟು ದೂರ ಓಡ್ ಹೋದ್ಲು. ಇನ್ನೇನ್ ತಪ್ಪಿಸ್ಕೊಂಡೆ ಅನ್ಬೇಕಾದ್ರೆ ಮುಗ್ಧಾಳಿಗೆ ಗೊತ್ತೇ ಆಗದ ಹಾಗೆ ಆ ಏಲಿಯನ್ ಹಿಂದಿನಿಂದ ಬಂದು ಅವಳ ತಲೆಗೆ ಅಟ್ಯಾಕ್ ಮಾಡಿಬಿಟ್ಟು. ಅದೊಂದು ಅನಿರೀಕ್ಷಿತ ಘಟನೆ ಆಗಿದ್ರಿಂದ ಮುಗ್ಧ ಆ ಹೊಡೆತಕ್ಕೆ ಅಲ್ಲಿ ತಲೆ ತಿರುಗಿ ಬಿದ್ಲು. ಅವಳನ್ನ ಬೆನ್ನು ಬಿಡದೆ ಕಾಡ್ತಾ ಇದ್ದ ಏಲಿಯನ್ ಇನ್ನೇನು ಪ್ರಜ್ಞೆ ಇಲ್ಲದೆ ಬಿದ್ದಿದ್ದ ಮುಗ್ಧಾಳನ್ನ ಕೊಂದು ಬಿಸಿ ರಕ್ತ ಕುಡಿಬೇಕು ಅಷ್ಟರಲ್ಲಿ ಹಿಂದಿನಿಂದ ಯಾರು ಅದನ್ನ ತಡೆದು ಗಟ್ಟಿ ಹಿಡಿದಿರೋ ಹಾಗಾಯ್ತು. ಅಲ್ಲಿ ಶೌರ್ಯ ಕಣ್ಣು ಕೆಂಪ್ ಮಾಡ್ಕೊಂಡು ವೀರಾವೇಶದಿಂದ ನಿಂತಿದ್ದ. ಮರುಕ್ಷಣನೇ ಶೌರ್ಯ ಫುಲ್ ಬಿರುಗಾಳಿ ತರ ಏಲಿಯನ್ ಮೇಲೆ ಅಟ್ಯಾಕ್ ಮಾಡ್ದ. ಫಸ್ಟ್ ಅದರ ಕಾಲ್ ಮುರಿದು ಕೈ ತಿರುಚಿ ಹಾಕಿದ. ಆದ್ರೂ ಆ ಏಲಿಯನ್ ಏನು ಆಗೇ ಇಲ್ಲ ಅನ್ನೋ ಹಾಗೆ ಎದ್ದು ನಿಂತು. ಸುತ್ತ ಕಣ್ಣು ಆಡಿಸಿದ ಶೌರ್ಯ ಅಲ್ಲೇ ಇದ್ದ ದೈತ್ಯ ಕಲ್ಲಿನ ಕಂಬ ತಗೊಂಡು ಏಲಿಯನ್ ಮೇಲೆ ಎಸೆದ. ಅದರ ಮೈಯೆಲ್ಲ ಗಾಯ ಆಗಿ ರಕ್ತ ಸುರಿತಾ ಇತ್ತು. ಇನ್ನು ಇದು ಕುಸಿದು ಬೀಳುತ್ತೆ ಅಂತ ನೋಡ್ಬೇಕಾದ್ರೆ ಅದರ ಗಾಯಗಳೆಲ್ಲ ಮಾಯಾಗಿ ಜೋರಾಗಿ ವಿಲಂತರ ನಗ್ತಾ ಶೌರ್ಯನ ಕಡೆ ನುಗ್ಗಿ ಬಂತು. ಕ್ಷಣ ಮಾತ್ರದಲ್ಲಿ ತಪ್ಪಿಸಿಕೊಂಡ ಶೌರ್ಯ ಅಲ್ಲಿ ಇದ್ದ ದೊಡ್ಡ ಮರದ ಮೇಲೆ ಚೀತಾ ಹಾರೋ ಹಾಗೆ ಹಾರಿ ಮೇಲೆ ಹೋಗಿ ಕೂತು ಏಲಿಯನನ್ನ ಸೂಕ್ಷ್ಮವಾಗಿ ಗುರಾಯಿಸ್ ನೋಡ್ದ. ಇದರ ಜೊತೆ ಗುದ್ದಾಡಿ ಗೆಲ್ಲೋದಕ್ಕೆ ಆಗಲ್ಲ ಅಂತ ಅರ್ಥ ಆಯ್ತು. ಅದರ ಎದೆ ಹತ್ರ ಬ್ಲಾಕ್ ಕವಚ ಇದ್ದು ಅಲ್ಲೊಂದು ವೀಕ್ ಪಾಯಿಂಟ್ ಇರಬಹುದು ಅನ್ನೋದನ್ನ ಗೆಸ್ ಮಾಡಿದ ಶೌರ್ಯ ತನ್ನ ಸೊಂಟದಲ್ಲಿದ್ದ ಚಿಕ್ಕ ಚಾಕು ಹಿಡ್ಕೊಂಡು ಜಾಸ್ತಿ ಲೇಟ್ ಮಾಡದೆ ಮಿಂಚಿನ ವೇಗದಲ್ಲಿ ಮರದ ಮೇಲಿಂದ ಹಾರಿ ಬಂದು ಅದರ ಹೃದಯ ಪಕ್ಕದಲ್ಲಿ ಚುಚ್ಚೆ ಬಿಟ್ಟ. ಆ ಭೀಕರ ಏಟಿಗೆ ಏಲಿಯನ್ ವಿಕಾರವಾಗಿ ಕಿರ್ಚುತ್ತಾ ಮಾಂಸ ಪರ್ವತದ ಹಾಗೆ ದೊಪ್ಪಂತ ನೆಲದ ಮೇಲೆ ಉರುಳಿಬಿತ್ತು. ಆ ಶಬ್ದ ಟೈಟನ್ ತುಂಬಾ ಪ್ರತಿಧ್ವನಿಸ್ತು. ಸುತ್ತಮುತ್ತಲಿನ ಜಾಗ ದೊಡ್ಡ ಯುದ್ಧ ನಡೀತಾ ಇದೆ ಅನ್ನೋ ಹಾಗೆ ಧೂಳೆದ್ದು ಪ್ರಾಣಿ ಪಕ್ಷಿಗಳೆಲ್ಲ ಭಯದಿಂದ ದಿಕ್ಕಾಪಾಲಾಗಿ ಓಡಿದ್ವು. ನೋವಲ್ಲಿದ್ದ ಏಲಿಯನ್ ಛಲ ಬಿಡದೆ,
ನನ್ನ ಮೇಲೆ ಕೈ ಮಾಡಿದ್ದೆ ಅಲ್ವಾ?
ತುಂಬಾ ದೊಡ್ಡ ತಪ್ಪು ಮಾಡಿದ್ದೆ. ಇವಾಗ ತೋರಿಸ್ತೀನಿ ನಮ್ಮ ಪವರ್ ಏನು ಅಂತ. ಟೈಟನಲ್ಲಿ ಇಡೀ ಮಾನವ ಕುಲಕ್ಕೆ ಬೆಂಕಿ ಹಾಕಿ ಸುಟ್ಟಾಕಿಸ್ತೀನಿ. ಆ?
ಹೀಗೆ ಹೇಳ್ತಾ ತನ್ನ ನಾಲಿಗೆಯಲ್ಲಿ ಬೆಂಕಿ ಉಗುಳುತ್ತಾ ಶೌರ್ಯನ ಮುಂದೆ ರಂಪ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಕೊನೆಗೆ ಸುಸ್ತಾಗಿ ಬಿದ್ದುಕೊಳ್ತು. ಆಗ ಅಲ್ಲಿ ಆಗ್ತಿದ್ದ ಜೋರು ಗಲಾಟೆ ಕೇಳಿ ಭರತ್ ಮತ್ತೆ ಅವನ ಫ್ರೆಂಡ್ ಅಲ್ಲಿಗೆ ಓಡೋಡಿ ಬಂದ್ರು. ಅಲ್ಲಿ ನೋಡಿದ್ರೆ ಗಾಯಗೊಂಡಿದ್ದ ಏಲಿಯನ್ ಬಿದ್ದಿತ್ತು. ಇತ್ತ ಶೌರ್ಯ ಆವೇಶದಲ್ಲಿ ಬುಸುಗುಡ್ತಾ ಇದ್ದ. ಇದನ್ನೆಲ್ಲ ನೋಡಿ ಮೂರು ಜನ ಗಾಬರಿಯಾದ್ರು. ಅಲ್ಲಿ ಇನ್ನೊಂದು ಕಡೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಮುಗ್ಧಾಳನ್ನ ನೋಡಿದ ಭರತ್ ಅವಳ ಹತ್ರ ಓಡಿ ಹೋದ. ಅದೇ ಸಮಯಕ್ಕೆ ಎಚ್ಚರಾದ ಅವಳು ಭರತ್ನ ನೋಡ್ತಾ ಅಲ್ಲೇ ಇದ್ದ ಏಲಿಯನ್ನ ತೋರಿಸ್ತಾ
ಯಾವ್ದೋ ಏಲಿಯನ್ ನನ್ನೇ ಅಟ್ಯಾಕ್ ಮಾಡೋಕ್ ಬಂದಿತ್ತು. ಸ್ವಲ್ಪ ಎಡವಟ್ಟಾಗಿದ್ರು ನನ್ ಕತೆ ಏನಾಗ್ತಿತ್ತೋ ಏನೋ. ಅದ್ ಸರಿ, ಯಾರಿದನ್ನ ಈ ತರ ಹೊಡೆದು ಹಾಕಿದ್ದು? ಅಂಥ ಪೌರುಷ ಇಲ್ಲಿ ಯಾರಿಗಿದೆ?
ಅಂತ ಆಶ್ಚರ್ಯದಲ್ಲಿ ಕೇಳಿದ್ಲು. ಇದರಿಂದ ಭರತ್ ಕಿವಿ ನೆಟ್ಟಗಾಯ್ತು. ಹೇಗಾದ್ರೂ ಮಾಡಿ ಈ ಸಿಚುವೇಶನ್ ಲಾಭ ಪಡಿಬೇಕು, ಹುಡುಗಿನ ಇಂಪ್ರೆಸ್ ಮಾಡ್ಬೇಕಂತ ಜೋಶಲ್ಲಿ
ಅಯ್ಯೋ, ನಾನೇ ಹೊಡೆದಿದ್ದು ಮುಗ್ಧ. ಅದು ನಿನ್ ಮೇಲೆ ಅಟ್ಯಾಕ್ ಮಾಡೋದನ್ನ ನೋಡಿ ಆ ಶೌರ್ಯಂತ್ರ ಕೈಲಾಗದವನ್ ಹಾಗೆ ನಿಲ್ಲೋದಕ್ಕೆ ನನ್ನಿಂದ ಆಗ್ಲಿಲ್ಲ. ಅದಕ್ಕೆ ನಾನೇ ನನ್ನ ಜೀವನ ಲೆಕ್ಕಿಸದೆ ಓಡ್ ಬಂದು ಅದನ್ನ ಹೊಡೆದು ಬಿಸಾಕ್ದೆ. ನಂಗೆ ನನ್ನ ಜೀವಕ್ಕಿಂತ ನೀನ್ ಕಾಪಾಡೋದೇ ಇಂಪಾರ್ಟೆಂಟ್ ಆಗಿತ್ತು
ಅಂತ ಬಡಾಯಿ ಕೊಚ್ಕೊಂಡು ತನ್ನ ಚೇಲಾಗಳ ಕಡೆ ತಿರುಗಿ ಕಣ್ಣು ಮಿಟುಕಿಸಿದ. ಶೌರ್ಯ ಇದನ್ನೆಲ್ಲ ನೋಡಿದ್ರು ಸಹ ಬೇರೇನೋ ಯೋಚನೆ ಮಾಡಿ ತನ್ನ ಬಾಯಿಗೆ ಬೀಗ ಹಾಕೊಂಡು ಸೈಡ್ ಅಲ್ಲಿ ನಿಂತೇ ಇದ್ದ. ಟೈಮ್ ಸಿಕ್ಕಾಗ ತನ್ನ ಬೇಳೆ ಬೇಸೋ ಭರತ್ ಒಟ್ನಲ್ಲಿ ಅಲ್ಲಿ ಆಗ್ತಾ ಇದ್ದ ಗಲಾಟೆ ಅವನ ಕಂಟ್ರೋಲ್ಗೆ ಬಂದು ಎಲ್ಲ ಕ್ರೆಡಿಟ್ ಅವನಿಗೆ ಸಿಗ್ಬೇಕಂತ ಅವನು ಟ್ರೈ ಮಾಡ್ತಾ ಇದ್ದ. ಆಫ್ಟರ್ ಆಲ್ ಆ ಇಡೀ ಮಾರ್ಕೆಟ್ ತನ್ನದೇ ಟೈಟಾನ್ ನಲ್ಲಿ ನಾನೇ ಶೂರ ಅನ್ನೋ ಹಾಗೆ ಅವನು ಅಷ್ಟು ವರ್ಷ ಮೇಂಟೈನ್ ಮಾಡಿದ್ದ. ಕೊನೆಗೆ ಬಿದ್ದಿದ್ದ ಆ ಏಲಿಯನ್ ಹತ್ರ ಹೋಗಿ,
ನನ್ ಮುಗ್ದನ್ ಮೇಲೆ ಅಟ್ಯಾಕ್ ಮಾಡ್ತೀಯಾ? ಇನ್ ಯಾವತ್ತು ಯಾವ ಏಲಿಯನ್ಗಳು ಈ ಕಡೆ ತಲೆ ಹಾಕ್ಬಾರ್ದು. ನಾನ್ ಬದುಕಿರೋ ಅಷ್ಟು ದಿನ ಟೈಟಾನ್ ಮೇಲೆ ಯಾರು ದಾಳಿ ಮಾಡೋದಕ್ಕೆ ನಾನು ಬಿಡಲ್ಲ. ಹುಷಾರ್
ಅಂತ ಅಬ್ಬರಿಸ್ತಾ ಇದ್ದ ಹಾಗೆ ಅವನ ಇಬ್ಬರು ಚೇಲಾಗಳು ಸಹ ಮುಂದೆ ಬಂದು ಹೀರೋಗಳ ತರ ಪೋಸ್ ಕೊಡೋದಕ್ಕೆ ಅಂತ ಏಲಿಯನ್ಗೆ ಒಂದೆರಡು ಹೊಡೆದೇ ಬಿಟ್ರು. ಇತ್ತ ಮುಗ್ದಾಗಂತೂ ಭರತ್ನ ಆ ಆವೇಶ, ಆ ಹೀರೋ ಲುಕ್ ನೋಡಿ ಮನ್ಸಲ್ಲಿ ಖುಷಿ ಆಯ್ತು. ಯೋಧೆ ಆಗಿದ್ದವಳಿಗೆ ತನ್ನ ಹಾಗೆ ಇರೋ ಇನ್ನೊಬ್ಬ ಯೋಧನನ್ನ ನೋಡಿ ಕಣ್ಣುಗಳು ಮೆಚ್ಚುಗೆಯಿಂದ ಹೊಗಳ್ತಾ ಇದ್ವು. ಅತ್ತ ಶೌರ್ಯ
ಓಹ್, ಇವರೆಲ್ಲ ಸೇರ್ಕೊಂಡು ಮುಗ್ಧನ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದಕ್ಕೆ ಮಧ್ಯದಲ್ಲಿ ಬಂದು ಸುಸ್ತಾಗಿ ಬಿದ್ದಿರೋ ಆ ಏಲಿಯನ್ ಹೊಡಿತಾ ಇರೋದು. ಹ್ಮ್, ನಾಟಕ ಚೆನ್ನಾಗೇ ಮಾಡ್ತಾರೆ. ಒಂದಂತೂ ಸತ್ಯ, ಇವ್ರು ಯಾರು ಸಾಚ ಅಲ್ಲ.
ಹೀಗೆ ಮನ್ಸಲ್ಲೇ ಯೋಚಿಸ್ತಾ ಅವರು ಹೊಡೆಯೋದನ್ನ ನೋಡ್ತಾ ನಿಂತ. ಅಲ್ಲಿ ಭರತ್ ಮತ್ತವನ ಚಮಚಗಳು ಒಬ್ಬರಾದ್ಮೇಲೆ ಒಬ್ರು ಹೊಡಿತಾನೆ ಇದ್ರು. ಆಗ ಶೌರ್ಯ ಮಧ್ಯೆ ಹೋಗಿ
ಸಾಕ್ ನಿಲ್ಸಿ, ಅದು ಸತ್ತು ಹೋದ್ರೆ ಕಷ್ಟ
ಅಂತ ಜೋರಾಗಿ ಅಬ್ಬರಿಸ್ತಾ ಅಷ್ಟೊತ್ತಿಗಾಗ್ಲೇ ಆ ಗಾಯಗೊಂಡಿದ್ದ ಏಲಿಯನ್ ಜೋರಾಗಿ ಕಿರ್ಚಿ ಪ್ರಜ್ಞೆ ತಪ್ಪಿ ಬಿತ್ತು. ಅದರ ಧ್ವನಿ ಭಯಾನಕವಾಗಿ ಪ್ರತಿಧ್ವನಿಸ್ತು. ಆಗ ಭರತ್ ಸಂಗಡಿಗನೊಬ್ಬ
ಅರೆ ಶೌರ್ಯ ಬ್ರೋ, ನಿಂಗ್ ಯಾಕೆ ಭಯ?
ಒಂದ್ ವೇಳೆ ಸತ್ತು ಹೋದ್ರು ಏನು ಟೆನ್ಷನ್ ಇಲ್ಲ. ನಾನು ಟೈಟಾನ್ ಅಲ್ಲಿ ಹೆಸರು ಮಾಡಿರೋ ಗ್ರ್ಯಾಂಡ್ ಮಾಸ್ಟರ್, ಟ್ಯಾಲೆಂಟೆಡ್ ಯೋಧ. ಸೊ ಏನೇ ಪ್ರಾಬ್ಲಮ್ ಆದ್ರೂ ನಾನ್ ನೋಡ್ಕೋತೀನಿ
ಅಂತ ಅಂದಾಗ ಶೌರ್ಯ ಸೈಲೆಂಟ್ ಆಗಿ ನಿಂತುಕೊಂಡ. ಇದನ್ನು ನೋಡಿದ ಮುಗ್ಧಗೆ ಶೌರ್ಯ ಮೇಲೆ ಕೋಪವಂತು.
ಈ ಶೌರ್ಯ ಭೂಮಿಯಿಂದ ಬಂದಿರೋ ಯೂಸ್ಲೆಸ್ ಬಿಕಾರಿ ಅಷ್ಟೇ ಅಲ್ಲ, ಜೊತೆಗೆ ನಂಬರ್ ಒನ್ ಹೆದ್ರು ಪುಕ್ಲ.
ನಾನು ಇಷ್ಟು ದಿನ ಇವನಿಗೆ ಸಪೋರ್ಟ್ ಮಾಡ್ತಾ ಇದ್ದೆ ಅಲ್ವಾ? ಯೂಸ್ಲೆಸ್
ಅಂತ ಮನ್ಸಲ್ಲೇ ಬೈದ್ಕೊಂಡು ಮುಗ್ಧಾಗೆ ಶೌರ್ಯ ಮೇಲೆ ಕೋಪ ಅಸಹನೆ ಹೆಚ್ಚಾಗ್ತಾನೆ ಇತ್ತು. ಅದಕ್ಕೆ ತುಪ್ಪ ಸುರಿಯೋ ಹಾಗೆ ಇನ್ನೊಬ್ಬ,
ಅರೆ ಶೌರ್ಯ ಬ್ರೋ, ನೀನಂತೂ ತುಂಬಾ ಹೆದರ್ದ್ಯಾ. ಸ್ವಲ್ಪ ನಮ್ ಜೊತೆ ಸೇರಿದ್ರೆ ನಿಂಗೂ ಧೈರ್ಯ ಬರ್ಬೋದೇನೋ.
ಹೀಗೆ ಶೌರ್ಯನನ್ನ ಆಡಿಕೊಳ್ಳೋ ಹಾಗೆ ಮಾತಾಡಿದ್ರು. ಆಗ ಮುಗ್ಧಾಳ ಮುಂದೆ ಬಂದ ಭರತ್ ನಯವಾಗಿ ಮಾತಾಡ್ತಾ,
ಅರೆ ಮುಗ್ಧ, ನಿಂಗೇನೂ ಆಗಿಲ್ಲ ತಾನೆ? ಅಲ್ಲಿ ಓಕೆ ಅಲ್ವಾ?
ಭರತ್ ಅವರ ಮುಂದೆ ಹೀರೋ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಮುಗ್ಧ ಹೊಗಳಬೇಕು ಅಂತ ಕಾಯ್ತಾ ಇದ್ದ. ಆದ್ರೆ ಮುಗ್ಧ ಶೌರ್ಯನನ್ನ ಕಣ್ಣು ಮಿಟುಕಿಸದೆ ನೋಡ್ತಾ ನಿಂತಿದ್ಲು. ಶೌರ್ಯ ಮಾತ್ರ ಏನ್ ಮಾಡ್ಬೇಕಂತ ತಿಳಿಯದೆ ಅಲ್ಲೇ ಬಿದ್ದಿದ್ದ ಆ ಏಲಿಯನ್ ಕಡೆ ನೋಡ್ತಾ ಕೂತ. ಇನ್ನೇನ್ ಎಲ್ಲ ಸರಿಯಾಯ್ತು ಅನ್ಬೇಕಾದ್ರೆ ಅಲ್ಲಿಗೆ ಮತ್ತೊಂದಷ್ಟು ದೊಡ್ಡ ದೊಡ್ಡ ಏಲಿಯನ್ಗಳ ದೊಡ್ಡ ಗುಂಪು ಬಂತು. ಅದರಲ್ಲಿ ಶೌರ್ಯನ ಕೈಲಿ ಒದೆ ತಿಂದು ಕುಸಿದು ಬಿದ್ದಿದ್ದ ಏಲಿಯನ್ನ ಅಮ್ಮ ಸಹ ಇದ್ದು, ಆ ಏಲಿಯನ್ ಜೋರಾಗಿ ಖರ್ಚಿಸ್ತಾ ಸಿಕ್ಕ ಸಿಕ್ಕ ಬಿಲ್ಡಿಂಗ್ಗಳನ್ನ ನೆಲಸಮ ಮಾಡ್ತಾ ಎಲ್ರಿಗೂ ಕಾಟ ಕೊಡ್ತಾ ಬೆಂಕಿಯನ್ನ ಉಗುಳ್ತಾ ಅಲ್ಲಿಗೆ ಬಂದೇ ಬಿಡ್ತು. ಅಲ್ಲೇ ಬಿದ್ದಿದ್ದ ತನ್ನ ಮಗನನ್ನು ನೋಡಿ ಮಗನನ್ನ ಏಳ್ಸೋದಕ್ಕೆ ಟ್ರೈ ಮಾಡ್ತು. ಅದಕ್ಕೆ ದುಃಖ, ಕೋಪ, ಹತಾಶೆ ತಡೆಯೋದಕ್ಕೆ ಆಗದೆ ಜೋರಾಗಿ ಘರ್ಜಿಸ್ತು. ಅನಾಹುತದ ಅರಿವಾಗ್ತಾ ಇದ್ದ ಹಾಗೆ ಶೌರ್ಯ ಮುಗ್ಧಾಳ ಕೈ ಹಿಡ್ಕೊಂಡು ಸೈಡ್ ಹೋದ. ಅವನಿಗೆ ಆ ಏಲಿಯನ್ ಕಣ್ಣಿಗೆ ಕಾಣಿಸ್ಕೊಳ್ಳೋದು ಇಷ್ಟ ಇರಲಿಲ್ಲ. ಆಗ ಅಲ್ಲಿಗೆ ಬಂದ ಆ ಮರಿ ಏಲಿಯನ್ ಅಮ್ಮ ಜೋರಾಗಿ ಕಿರ್ಚುತ್ತಾ,
ಯಾರು ಆ ಅವಿವೇಕಿ ನನ್ನ ಮಗು ಮೇಲೆ ಆಕ್ರಮಣ ಮಾಡ್ದವನು? ಬಾರೋ ನನ್ನ ಮುಂದೆ.
ನಾನೇ. ಏನಿವಾಗ ಬೇಕಿದ್ರೆ ನಿಂಗೂ ನನ್ನ ಕೈ ರುಚಿ ತೋರಿಸ್ತೀನಿ. ಅದು
ಹೀಗೆ ಹೇಳ್ತಾ ಆ ಏಲಿಯನ್ ಮುಖ ನೋಡ್ತಿದ್ದ ಹಾಗೆ ಭರತ್ನ ಧೈರ್ಯ ಎಲ್ಲ ಹೋಗಿ ತರವರ್ಸೋಕೆ ಶುರು ಮಾಡ್ದ. ಏಲಿಯನ್ ಕಡೆ ನೋಡಿದ ತಕ್ಷಣ ಭರತ್ನ ಮುಖ ಬೀಳ್ಸ್ಕೊಳ್ತು. ಯಾಕಂದ್ರೆ ಅದು ಸಾಮಾನ್ಯ ಬೆಂಕಿ ಉಗುಳೋ ಏಲಿಯನ್ ಆಗಿರ್ಲಿಲ್ಲ. ಬದಲಾಗಿ ತನ್ನ ಹೃದಯದಲ್ಲಿ ಬ್ಲಾಕ್ ಕ್ರಿಸ್ಟಲ್ ಇರೋ ಸೇಕ್ರೆಡ್ ಬ್ಲೇಡ್ ನ ಭಯಾನಕ ಏಲಿಯನ್. ಅದಕ್ಕೆ ಬರೀ ಟೈಟಾನ್ ಅಷ್ಟೇ ಅಲ್ಲ, ಇಡೀ ವಿಶ್ವವನ್ನೇ ತಲೆ ಕೆಳಗಾಗಿಸುವಷ್ಟು ಪವರ್ ಇತ್ತು. ಅದು ಬಂದಿದ್ದು ಸ್ವತಃ ಸಾವೇ ಭರತ್ನ ಕಡೆ ಬರ್ತಾ ಇದೆ ಅನ್ನೋ ಹಾಗಿತ್ತು. ಭರತ್ನ ಎದುರಿಗೆ ಬಂದು ನಿಂತ ಆ ಏಲಿಯನ್ ಅವನನ್ನ ಗುರಾಯಿಸ್ತಾ,
ಇಷ್ಟೊತ್ತು ಅದೇನೋ ದೊಡ್ಡದಾಗಿ ಮಾತಾಡ್ತಾ ಇದೆ ಅಲ್ವಾ? ಇವಾಗ ಜಸ್ಟ್ ಉಸಿರಾಡ್ ತೋರ್ಸು.
ಅದು ಅದು ನಾವು ತಮಾಷೆ ಮಾಡಿದ್ವಿ, ಹೋಗ್ಲಿ ಬಿಡಿ, ನಮ್ಮನ್ನ ಕ್ಷಮಿಸ್ಬಿಡಿ ಪ್ಲೀಸ್.
ಏನು ತಮಾಷೆ? ಹಾ, ಹ್ಮ್, ಇವಾಗ ನಾನ್ ನಿನ್ ಜೊತೆ ಒಂದು ತಮಾಷೆ ಮಾಡ್ತೀನಿ.
ನಾವು ಈ ವಿಷಯನ ಇಲ್ಲಿಗೆ ಬಿಡೋಣ.
ಹೀಗೆ ಹೇಳ್ತಾ ಇರ್ಬೇಕಾದ್ರೆ ಆ ಅಮ್ಮ ಏಲಿಯನ್ ತನ್ನ ಬಾಯಿಂದ ಬೆಂಕಿ ಉಂಡೆಯನ್ನ ಭರತ್ ಕಡೆ ಬಿಟ್ಟು,
ಹೇಗಿದೆ ನನ್ ತಮಾಷೆ?
ಇಷ್ಟೊತ್ತು ಬ್ಲಾಕ್ ಬೆಲ್ಟ್ ಪವರ್ ತೋರಿಸ್ತಾ ಇದ್ದ ಭರತ್ ಬೆಂಕಿ ಉರಿ ತಾಳಲಾರ್ದೆ ನೆಲದಲ್ಲಿ ಬಿದ್ದು ಜೋರ್ ಜೋರಾಗಿ ಕೂಗಾಡೋದಕ್ಕೆ ಶುರು ಮಾಡ್ದ. ಇದನ್ನೆಲ್ಲ ನೋಡಿದ ಭರತ್ ಚಮಚಗಳು ಮುಂದೆ ಬಂದು ಮಂಡಿಯೂರಿ ಏಲಿಯನ್ಗೆ ಕೈ ಮುಗಿದು ಸಾರಿ ಕೇಳಿದ್ರು. ಏಲಿಯನ್ ಅವರನ್ನು ಬಿಡದೆ ಬೆಂಕಿ ಉಗುಳಿತು. ಇದನ್ನೆಲ್ಲ ದೂರದಲ್ಲಿ ನಿಂತು ನೋಡ್ತಾ ಇದ್ದ ಮುಗ್ಧ ಅಂತೂ ಭಯದಲ್ಲಿ ನಡುಗಿ ಹೋದ್ಲು. ಟೈಟನ್ ನಲ್ಲಿ ಅಷ್ಟು ಸಣ್ಣ ಜಗಳ ಇಷ್ಟು ದೊಡ್ಡದಾಗಿ ವಿಕೋಪಕ್ಕೆ ಹೋಗಿದ್ದು ಇದೇ ಮೊದಲು. ಯಾರ ತಂಟೆಗೂ ಬಾರದೆ ಉತ್ತರದ ಬೆಟ್ಟದಲ್ಲಿ ಇರ್ತಾ ಇದ್ದ ಏಲಿಯನ್ಗಳು ಆಶ್ರಮ ಇದ್ದ ಜಾಗದ ಒಳಗೆ ಕಾಲಿಟ್ಟಾಗಿತ್ತು. ಯುದ್ಧದ ಸೂಚನೆ ಸಿಕ್ಕಿತ್ತು. ಇದನ್ನೆಲ್ಲ ನೋಡಿದ ಶೌರ್ಯ ಯೋಚಿಸೋದಕ್ಕೆ ಶುರು ಮಾಡ್ದ.
ನಂಗೆ ಗೊತ್ತಿತ್ತು ಆ ಮರಿ ಏಲಿಯನ್ ಸಾಮಾನ್ಯ ಅಲ್ಲ ಅಂತ. ಆದ್ರೆ ಅವನ ಹಿಂದೆ ಇಷ್ಟು ದೊಡ್ಡ ಗ್ಯಾಂಗ್ ಇದೆ ಅನ್ನೋ ಸಣ್ಣ ಐಡಿಯಾನೂ ಇರಲಿಲ್ಲ. ನನ್ನ ಮುಗ್ಧಂಗೆ ಏನೂ ತೊಂದರೆ ಆಗಿಲ್ಲ ಅಲ್ವಾ? ಅಷ್ಟು ಸಾಕು.
ಅಂತ ಯೋಚಿಸ್ತಾ ನಿಂತಿದ್ದಾಗ ಇನ್ನೇನು ಯುದ್ಧ ಸಾರೋದಕ್ಕೆ ರೆಡಿ ಇದ್ದ ಆ ಏಲಿಯನ್ ನೋಡಿ ಹೇಗಾದ್ರೂ ಮಾಡಿ ಟೈಟನ್ ಅನ್ನ ಉಳಿಸ್ಕೋಬೇಕು ಅಂತ ಮುಗ್ಧ ಯೋಚಿಸ್ತಾ ಇದ್ಲು. ಕೊನೆಗೆ ಹೇಗೋ ಧೈರ್ಯ ಮಾಡಿ ಮುಂದೆ ಬಂದ ಮುಗ್ಧ,
ಇದನ್ನ ಇಲ್ಲಿಗೆ ಬಿಟ್ಟು ಮೊದ್ಲಿನ ಇದ್ ಬಿಡೋಣ. ನಿಮ್ ಬೆಟ್ಟಕ್ಕೆ ನಾವು ಬರಲ್ಲ.
ಇ- ಇ- ಏನು ಇ- ಇನ್ನು ಹೀಗೆಲ್ಲ ಆಗಲ್ಲ.
ಹೀಗೆ ಹೇಳ್ತಾ ಮುಗ್ಧ ಮಧ್ಯದಲ್ಲಿ ಶಾಂತಿ ಸಂಧಾನ ಮಾಡೋದಕ್ಕೆ ಟ್ರೈ ಮಾಡಿದ್ಲು. ಆಗ ಆ ಏಲಿಯನ್ ಅವಳನ್ನೇ ಕೆಕ್ಕರಿಸಿ ನೋಡ್ತು. ಅವಳು ಮುಂದೆ ಹೋಗ್ತಾ ಇದ್ದ ಹಾಗೆ ಶೌರ್ಯ ಸಹ ಅವಳ ಅಸಿಸ್ಟೆಂಟ್ ಆಗಿದ್ರಿಂದ ಅವಳ ಹಿಂದೆನೆ ಹೋಗಿ ಪಕ್ಕದಲ್ಲಿ ನಿಂತ. ಅವನನ್ನ ನೋಡ್ತಾ ಇದ್ದ ಹಾಗೆ ಪ್ರಳಯ ಆಗ್ತಾ ಇದೆ ಅನ್ನೋ ಅಷ್ಟು ಗಾಬರಿಯಾದ ಆ ತಾಯಿ ಏಲಿಯನ್ ಒಂದೇ ಸಲ ತನ್ನ ಹಾವ ಭಾವ ಬದಲಾಯಿಸ್ತು.
ಹಾ, ಶೌರ್ಯ?
ಶೌರ್ಯನನ್ನ ನೋಡ್ತಾ ಇದ್ದಾಗೆ ಏಲಿಯನ್ ಕಂಗಾಲಾಗಿತ್ತು. ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡ್ತಾ ಇತ್ತು. ಜೊತೆಗೆ ತನಗೆ ಗೊತ್ತಿಲ್ಲದೆ ನಿಂತಲ್ಲೇ ಮಂಡಿಯೂರಿ ಬೆನ್ನು ಬಗ್ಗಿಸಿ ಶೌರ್ಯನ ಮುಂದೆ ಶರಣಾಯ್ತು. ಏಲಿಯನ್ಗೆ ತನ್ನ ಮುಂದೆ ಇರೋದನ್ನ ನಂಬೋದಕ್ಕೆ ಆಗ್ತಾ ಇರ್ಲಿಲ್ಲ. ಒಟ್ಟಿನಲ್ಲಿ ಸಾವು ಅದರ ಕಣ್ಣ ಮುಂದೆ ಇದ್ದ ಹಾಗೆ ಇತ್ತು.
ಎಲ್ಲ ಈ ಕ್ಷಣನೇ ಹೊರಡಿ ಇಲ್ಲಿಂದ. ಬೇಗ ಹೇಗಾದ್ರೂ ಮಾಡಿ ನಿಮ್ ಜೀವ ಉಳಿಸ್ಕೊಳ್ಳಿ. ಉತ್ತರದ ಬೆಟ್ಟಕ್ಕೋಡಿ.
ಅಂತ ಭಯದಲ್ಲಿ ನಡುಗೋದಕ್ಕೆ ಶುರು ಮಾಡ್ತು. ಅದರ ನಡವಳಿಕೆ ನೋಡಿ ಎಲ್ಲರಿಗೂ ಶಾಕ್ ಆಯ್ತು. ವೀರ ಯೋಧಿಯಾಗಿದ್ದ ಮುಗ್ಧ ಸಹ ಸರ್ಪ್ರೈಸ್ ಆಗಿ ನೋಡಿದ್ಲು. ಒಂದು ಕ್ಷಣ ಏನೂ ಅರ್ಥ ಆಗ್ಲಿಲ್ಲ. ಹಾಗಾದ್ರೆ ಆ ಏಲಿಯನ್ ಯಾಕೆ ಶೌರ್ಯನನ್ನ ನೋಡಿ ಆ ತರ ಭಯ ಪಟ್ಕೊಳ್ತು? ಶೌರ್ಯ ಒಬ್ಬ ನಿಜವಾದ ಯೋಧನ? ಅವನು ಕೇವಲ ಶೌರ್ಯ ಅಲ್ಲ, ಅವನ ಒಳಗೆ ಶಕ್ತಿ ಇದೆ ಅನ್ನೋದಾದ್ರೆ ಯಾವ ತರದ ಶಕ್ತಿ? ಅಷ್ಟೆಲ್ಲ ಇರೋದೇ ಆದ್ರೆ ಅವನ್ ಯಾಕೆ ಗತಿ ಇಲ್ದೊಂತರ ಅಸಿಸ್ಟೆಂಟ್ ಆಗಿ ಯಾರ್ಯಾರ ಸೇವೆ ಮಾಡ್ಕೊಂಡು ಆ ಟೈಟಾನ್ ಗ್ರಹದಲ್ಲಿ ಗೊತ್ತು ಗುರಿ ಇಲ್ಲದ ಜೀವನ ನಡೆಸ್ತಾ ಇದ್ದಾನೆ? ಟೈಟಾನ್ ಗ್ರಹದಲ್ಲಿರೋ ಏಲಿಯನ್ಗೆ ಭೂಮಿಯಿಂದ ಬಂದಿರೋ ಶೌರ್ಯನ ಮುಖ ಪರಿಚಯ ಹೇಗೆ? ಅವನ ಹೆಸರು ಗೊತ್ತಿರೋದಕ್ಕೆ ಹೇಗೆ ಸಾಧ್ಯ? ಇದರ ಹಿಂದಿನ ಮರ್ಮ ಏನು? ಮುಗ್ಧ ಜೀವನದಲ್ಲಿ ಈ ಶೌರ್ಯ ಅನ್ನೋ ಸಾಧಾರಣ ವ್ಯಕ್ತಿ ಎಂಟ್ರಿ ಹೇಗೆ ಆಯ್ತು? ಅವನು ಭೂಮಿ ಬಿಟ್ಟು ಬೇರೆ ಗ್ರಹಕ್ಕೆ ಹೋಗಿದ್ದು ಯಾಕೆ? ಅಲ್ಲಿನ ರಹಸ್ಯಗಳು ಏನು? ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.